ಆಂತರಿಕ ಭಿನ್ನಾಭಿಪ್ರಾಯ ಏನೂ ಇಲ್ಲ. ಕೆಲವ್ರದ್ದು ಮನಸ್ಥಿತಿ ಸರಿ ಇರಲ್ಲ. ಈ ಮನಸ್ಥಿತಿ ಸರಿ ಇಲ್ಲದಲೇ ಇರೋ ಹೇಳಿಕೆಗಳಿಗೆ, ಟೀಕೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ಕೆಲವ್ರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಮಾಡಿದ್ದೆಲ್ಲ ನಂಬರಿಗೆ ನಾವೇನೂ ಮಾಡೋಕ್ಕಾಗಲ್ಲ, ನಂಬಬಾರ್ದು ಅದು. ಅದ್ರಲ್ಲಿ ಬರೋ ಅಂಥದ್ದು ಎಪ್ಪತ್ತೈದು ಸುಳ್ಳೆ. ಸಾಮಾಜಿಕ ಜಾಲತಾಣದಲ್ಲಿ ಅವ್ರವ್ರ ಮನ್ಸಿಗೆ ಬೇಕಾದಂಗೆ, ಅವ್ರವ್ರ ಮನಸ್ಸು ಇಚ್ಛೆಗೆ ಬೇಕಾದಂಗೆ ಹಾಕ್ತಾ ಇರ್ತಾರೆ. ಈ ಬ್ಲ್ಯಾಕ್ ಮೈಲಿಂಗು, ಈ ತಂತ್ರಗಾರಿಕೆ, ಅವಕ್ಕೆಲ್ಲ ನಾನು ಕಿವಿನೂ ಕೊಡೋದಿಲ್ಲ, ಅಂಥದಕ್ಕೆ ಬೆಲೆನೂ ಕೊಡೋದಿಲ್ಲ ನಾನು. ಆ ಥರ ಗೊಂದಲ ಏನಿಲ್ಲ ಪಕ್ಷದೊಳಗಡೆ.
ಸರ್, ಸರ್, ಈಗ ಪಕ್ಷದಿಂದ ಯಾರನ್ನಾರು ಉಚ್ಚಾಟನೆ ಮಾಡಿದ್ದೆ ಈ ವಿಚಾರವಾಗಿ?
ಅದು ಪಕ್ಷದ ಅಧ್ಯಕ್ಷರು ಆ ಥರ ಏನಾದ್ರು ಪಕ್ಷ ವಿರೋಧಿ ಚಟುವಟಿಕೆಗಳಾದರೆ ಅವ್ರು ಕ್ರಮ ತಗೊಳ್ತಾರೆ. ಅದಕ್ಕೆ ನಾವು ನಾವು ಅದಕ್ಕೆ ಅವರಿಗೆ ಸಂಪೂರ್ಣ ಅಧಿಕಾರ ಇದೆ. ಆಂತರಿಕ ಭಿನ್ನಾಭಿಪ್ರಾಯ ಏನೂ ಇಲ್ಲ. ಕೆಲವ್ರದ್ದು ಮನಸ್ಥಿತಿ ಸರಿ ಇರಲ್ಲ. ಈ ಮನಸ್ಥಿತಿ ಸರಿ ಇಲ್ಲದಲೇ ಇರೋ ಹೇಳಿಕೆಗಳಿಗೆ, ಟೀಕೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ಕೆಲವ್ರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಮಾಡಿದ್ದೆಲ್ಲ ನಂಬರಿಗೆ ನಾವೇನೂ ಮಾಡೋಕ್ಕಾಗಲ್ಲ, ನಂಬಬಾರ್ದು ಅದು. ಅದ್ರಲ್ಲಿ ಬರೋ ಅಂಥದ್ದು ಎಪ್ಪತ್ತೈದು ಸುಳ್ಳೆ. ಸಾಮಾಜಿಕ ಜಾಲತಾಣದಲ್ಲಿ ಅವ್ರವ್ರ ಮನ್ಸಿಗೆ ಬೇಕಾದಂಗೆ, ಅವ್ರವ್ರ ಮನಸ್ಸು ಇಚ್ಛೆಗೆ ಬೇಕಾದಂಗೆ ಹಾಕ್ತಾ ಇರ್ತಾರೆ. ಈ ಬ್ಲ್ಯಾಕ್ ಮೈಲಿಂಗು, ಈ ತಂತ್ರಗಾರಿಕೆ, ಅವಕ್ಕೆಲ್ಲ ನಾನು ಕಿವಿನೂ ಕೊಡೋದಿಲ್ಲ, ಅಂಥದಕ್ಕೆ ಬೆಲೆನೂ ಕೊಡೋದಿಲ್ಲ ನಾನು. ಆ ಥರ ಗೊಂದಲ ಏನಿಲ್ಲ ಪಕ್ಷದೊಳಗಡೆ.
ಸರ್, ಸರ್, ಈಗ ಪಕ್ಷದಿಂದ ಯಾರನ್ನಾರು ಉಚ್ಚಾಟನೆ ಮಾಡಿದ್ದೆ ಈ ವಿಚಾರವಾಗಿ?
ಅದು ಪಕ್ಷದ ಅಧ್ಯಕ್ಷರು ಆ ಥರ ಏನಾದ್ರು ಪಕ್ಷ ವಿರೋಧಿ ಚಟುವಟಿಕೆಗಳಾದರೆ ಅವ್ರು ಕ್ರಮ ತಗೊಳ್ತಾರೆ. ಅದಕ್ಕೆ ನಾವು ನಾವು ಅದಕ್ಕೆ ಅವರಿಗೆ ಸಂಪೂರ್ಣ ಅಧಿಕಾರ ಇದೆ.